ಜಯ ಹೋಲ್ಸೇಲ್ ಸ್ಯಾರೀಸ್ ಎಲ್ಲಾ ರೀತಿಯ ಶುಭ ಕಾರ್ಯಗಳಿಗಾಗಿ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ಮನೆಯಲ್ಲಿಯೇ ಬಟ್ಟೆ ವ್ಯಾಪಾರ ಮಾಡಲು ಯೋಚಿಸುತ್ತಿದ್ದೀರಾ? ಯಾವ ಹೋಲ್ಸೇಲ್ ಅಂಗಡಿಯಲ್ಲಿ ಬಟ್ಟೆ ಖರೀದಿಸಬೇಕು ಎಂದು ಗೊಂದಲದಲ್ಲಿದ್ದೀರಾ? ಹಾಗಾದರೆ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ನಮ್ಮಲ್ಲಿ ಎಂಬತ್ತು ರೂಪಾಯಿಯಿಂದ ಹಿಡಿದು ಹತ್ತು ಸಾವಿರದವರೆಗಿನ georgette sarees, cotton sarees, silk sarees, Mysore silk sarees, Gadwal cotton sarees, Banaras sarees ಹಾಗೂ ವಿವಿಧ ತರಹದ ರೆಡಿಮೇಡ್ ಡ್ರೆಸ್ಗಳು, ಅದೇ ರೀತಿ ಬ್ರಾಂಡೆಡ್ ಉಡುಪುಗಳು ನಮ್ಮಲ್ಲಿ ಲಭ್ಯವಿವೆ. ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ವಿಳಾಸ cloth Bazaar, M G road, Raichur. Mobile number seven six one nine one six eight seven eight five ಹಾಗೂ nine zero one nine four three five nine double eight.
ಧರ್ಮಸ್ಥಳದಲ್ಲಿ ಮಹಿಳೆಯರಿಗೆ ಅತ್ಯಾಚಾರ ಮಾಡಿದ ಆರೋಪಿಗಳನ್ನು ಬಂಧಿಸಿ, ಬಂಧಿಸಿ, ಬಂಧಿಸಿ. ಸಿಪಿಎಂಎಲ್ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಮಹಿಳೆಯರಿಗೆ ರಕ್ಷಣೆ ಕೊಡದ ಸಿದ್ದರಾಮಯ್ಯನ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಮಹಿಳೆಯರಿಗೆ ರಕ್ಷಣೆ ಕೊಡಲೇಬೇಕು, ಕೊಡಲೇಬೇಕು, ಕೊಡಲೇಬೇಕು. ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಿದ ಆರೋಪಿಗಳನ್ನು ಬಂಧಿಸಿ, ಬಂಧಿಸಿ, ಬಂಧಿಸಿ. ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಿದ ಪ್ರಕರಣ ನ್ಯಾಯಾಂಗ ತನಿಖೆ ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು. ಮಹಿಳೆಯರ ಮೇಲೆ ಧರ್ಮಸ್ಥಳದಲ್ಲಿ ನಡೆದಿರುವ ಕೊಲೆ ಪ್ರಕರಣ ನ್ಯಾಯಾಂಗ ತನಿಖೆ ಆಗಲೇಬೇಕು, ಆಗಲೇಬೇಕು.
ಧರ್ಮಸ್ಥಳದಲ್ಲಿ ನಡೆದ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದಲ್ಲಿ ಆರೋಪಿಗಳ ಬಂಧನಕ್ಕೊಳಪಡಿಸಲು ತನಿಖೆ ತ್ವರಿತಗೊಳಿಸುವಂತೆ ಒತ್ತಾಯಿಸಿ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಸಿಪಿಐ ಎಂಎಲ್ ಲಿಬರೇಷನ್ ಪಕ್ಷದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು.
ಧರ್ಮಸ್ಥಳದಲ್ಲಿ ನೂರಾರು ಯುವತಿಯರು ಮತ್ತು ಮಹಿಳೆಯರ ಮೇಲೆ ನಡೆದ ಕ್ರೂರ ಅತ್ಯಾಚಾರ ಮತ್ತು ಕೊಲೆಗಳ ಭಯಾನಕ ಪ್ರಕರಣದ ಬಗ್ಗೆ ರಾಜ್ಯ ಸರ್ಕಾರ ಮತ್ತು ಪೊಲೀಸ್ ಅಧಿಕಾರಿಗಳು ತೋರಿಸಿದ ಅಸಹ್ಯಕರ ನಿರ್ಲಕ್ಷ್ಯಕ್ಕೆ ಸಿಪಿಐಎಂಎಲ್ ಲಿಬರೇಷನ್ ವಿಷಾದ ವ್ಯಕ್ತಪಡಿಸುತ್ತಾ ಉಗ್ರವಾಗಿ ಪ್ರತಿಭಟಿಸುತ್ತೇವೆ. ಈ ಪ್ರಕರಣವು ಮೊದಲು ಜೂನ್ ಇಪ್ಪತ್ತೆರಡರಂದು ಸುಮಾರು ಒಂದು ತಿಂಗಳ ಹಿಂದೆ ಬೆಳಕಿಗೆ ಬಂದಿತು. ಸರ್ಕಾರವು ವಿಳಂಬ ಮಾಡಿ ವಿಶೇಷ ತನಿಖಾ ತಂಡವನ್ನು ಜುಲೈ ಹದಿನಾಲ್ಕರಂದು ರಚಿಸಿತು ಎಂದು ಪ್ರತಿಭಟನಾಕಾರರು ಅಸಮಾಧಾನ ಹೊರಹಾಕಿದರು. ವಿಸಲ್ ಬ್ಲೋವರ್ ಆಗಿರುವ ಮಾಜಿ ನೈರ್ಮಲ್ಯ ಕಾರ್ಯಕರ್ತನೊಬ್ಬ ಬೆದರಿಕೆಯ ಮೇರೆಗೆ ಬಲವಂತವಾಗಿ ಹೂಳಲಾದ ಶವಗಳನ್ನು ಹೊರತೆಗೆಯುವಂತೆ ಕೇಳಿಕೊಂಡಿದ್ದಾನೆ. ನ್ಯಾಯಾಂಗ ಮ್ಯಾಜಿಸ್ಟ್ರೇಟ್ ಮುಂದೆ ನೈರ್ಮಲ್ಯ ಕಾರ್ಯಕರ್ತನ ತಪ್ಪೊಪ್ಪಿಗೆಯು ಲೈಂಗಿಕ ದೌರ್ಜನ್ಯಗಳು, ಕೊಲೆಗಳು, ಸಮಾಧಿಗಳು ಮತ್ತು ದಹನಗಳ ಭಯಾನಕ ವಿವರಗಳನ್ನು ನೀಡುತ್ತದೆ. ಹತ್ತೊಂಬತ್ ನೂರ ತೊಂಬತ್ತೈದರಿಂದ ನೂರಾರು ಜನರ ಮೇಲೆ ಅತ್ಯಾಚಾರ, ಕೊಲೆ, ಸುಟ್ಟ ಹಾಗೂ ಆಕ್ಸಿಡೆಂಟ್ ಮೂಲಕ ಕೊಲೆ ಮಾಡಿಸಿ ಹೂಳಲಾಗುತ್ತಿದೆ ಮತ್ತು ಇದುವರೆಗೂ ಅದು ಬೆಳಕಿಗೆ ಬಂದಿಲ್ಲ ಎಂಬುದು ಆಘಾತಕಾರಿ. ಕೆಲವು ಪೋಷಕರು ದೂರುಗಳನ್ನು ನೀಡಿದ್ದೇವೆ, ಆದರೆ ಧರ್ಮಸ್ಥಳ ಪೊಲೀಸರು ಸಂಪೂರ್ಣವಾಗಿ ನಿರಾಸಕ್ತಿ ವಹಿಸಿದ್ದಾರೆ ಎಂದು ಹೇಳಿದ್ದಾರೆ. ವಿಶೇಷವಾಗಿ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವ ಎಲ್ಲಾ ಕಾಣೆಯಾದ ವ್ಯಕ್ತಿಗಳ ಸ್ಥಿತಿ ವರದಿಯನ್ನು ಸಿದ್ಧಪಡಿಸಬೇಕು ಎಂದು ಆಗ್ರಹಿಸಿದರು. ಸರ್ಕಾರವು ಮಾಹಿತಿ ನೀಡುವ ವ್ಯಕ್ತಿ ಮತ್ತು ಅವನ ಕುಟುಂಬಕ್ಕೆ ಸಂಪೂರ್ಣ ರಕ್ಷಣೆ ನೀಡಬೇಕು. ಅಪರಾಧಿಗಳು ಸಾಕ್ಷ್ಯಗಳನ್ನು ನಾಶಪಡಿಸದಂತೆ ಶವಗಳನ್ನು ಹೊರತೆಗೆಯಲು ತಕ್ಷಣವೇ ಆದೇಶಿಸಬೇಕು. ತ್ವರಿತ ಸಮಯೋಚಿತ ತನಿಖೆಯನ್ನು ಖಚಿತಪಡಿಸಿಕೊಳ್ಳಬೇಕು. ದೂರುದಾರರು ಮತ್ತು ದೂರು ನೀಡುವವರ ವಕೀಲರ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳಬೇಕು. ಕಾಣೆಯಾದ ಹುಡುಗಿಯರು ಮತ್ತು ಮಹಿಳೆಯರ ಪೋಷಕರು, ಕುಟುಂಬದವರು ಸಾಕ್ಷ್ಯ ನುಡಿಯಲು ಮುಂದೆ ಬಂದವರಿಗೆ ಸಂಪೂರ್ಣ ರಕ್ಷಣೆ ಮತ್ತು ಬೆಂಬಲ ನೀಡಬೇಕು. ರಾಜಕೀಯ ಹಸ್ತಕ್ಷೇಪವಿಲ್ಲದೆ ಎಸ್ಐಟಿ ತನ್ನ ತನಿಖೆಯನ್ನು ನಡೆಸಲು ಅವಕಾಶ ನೀಡಬೇಕು ಎಂದು ಒತ್ತಾಯಿಸಿದರು.
ಆರೋಪಿಗಳನ್ನು ಬ- ಬಂಧನ ಮಾಡದ ಗೃಹ ಮಂತ್ರಿಗೆ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಸಿಪಿಎಂಎಲ್ ಹೋರಾಟಕ್ಕೆ ಜಯವಾಗಲಿ. ಧರ್ಮಸ್ಥಳದಲ್ಲಿ ಕೊಲೆ ಮಾಡಿದ ಕೊಲೆಗಡುಕರಿಗೆ ಶಿಕ್ಷೆ ಆಗಲೇಬೇಕು. ಧರ್ಮಸ್ಥಳದಲ್ಲಿ ಕೊಲೆ ಮಾಡಿದ ಕೊಲೆಗಡುಕರಿಗೆ ಶಿಕ್ಷೆ ಆಗಲೇಬೇಕು. ಸಿಪಿಎಂಎಲ್ ಹೋರಾಟಕ್ಕೆ ಜಯವಾಗಲಿ. ಗೃಹ ಮಂತ್ರಿ ಪರಮೇಶ್ವರನಿಗೆ ಧಿಕ್ಕಾರ. ಕೊಲೆ ಪ್ರಕರಣವನ್ನು ಸಮಗ್ರ ನ್ಯಾಯಾಂಗ ತನಿಖೆ ಮಾಡಿದ ಗೃಹ ಮಂತ್ರಿಗೆ ಧಿಕ್ಕಾರ. ಸಿಪಿಎಂಎಲ್ ಜಿಂದಾಬಾದ್. ಸಿಪಿಎಂಎಲ್ ಲಿಬರೇಷನ್ ಹೋರಾಟಕ್ಕೆ, ಕೊಲೆಗಡಕರನ್ನು ರಕ್ಷಣೆ ಮಾಡುವ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಕೊಲೆಗಡಕರನ್ನು ರಕ್ಷಣೆ ಮಾಡುವ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಿಪಿಎಂಎಲ್ ಹೋರಾಟಕ್ಕೆ, ಸಿಪಿಎಂಎಲ್ ಹೋರಾಟಕ್ಕೆ.
ಈ ಸಂದರ್ಭದಲ್ಲಿ ಸಿಪಿಐಎಂಎಲ್ ಲಿಬರೇಷನ್ ಜಿಲ್ಲಾ ಕಾರ್ಯದರ್ಶಿ ನಾಗರಾಜ್ ಪೂಜಾರ್, ಸಿಪಿಐಎಂಎಲ್ ಲಿಬರೇಷನ್ ಜಿಲ್ಲಾ ಮುಖಂಡರಾದ ಅಜಿತ್ ಜಾಗೀರ್ದಾರ್, ಬಸವರಾಜ್ ಬೆಳಗುರ್ಕಿ, ಆರ್ಎಚ್ ಕಲಮಂಗಿ, ವೀರೇಶ್ ನಾಯಕ, ಹನೀಫ್ ಅಬಕಾರಿ, ಮಹಾದೇವ್ ಜಿಲಾನಿ, ಮಲ್ಲಮ್ಮ, ಯಲ್ಲಮ್ಮ, ಅನ್ನಪೂರ್ಣ, ಬಸವರಾಜ್ ಮಾನಸ್ಗಲ್ ಇದ್ದರು.